ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವವನ್ನು ಶಾಸಕರಾದ ದಿನಕರ ಶೆಟ್ಟಿಯವರು ಉದ್ಘಾಟಿಸಿ ಮಾತನಾಡಿದರು. ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಶಾಸಕರಾದ ದಿನಕರ ಶೆಟ್ಟಿಯವರು ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜು ಇಂದು ನಮ್ಮ ಜಿಲ್ಲೆಯಲ್ಲಿ ಒಂದು ವಿನೂತನ ಶಿಕ್ಷಣ ಸಂಸ್ಥೆಯಾಗಿ ಪ್ರಸಿದ್ಧಿ ಪಡೆಯುತ್ತಿದೆ. ಸ್ಥಾಪನೆಗೊಂಡ ಅತ್ಯಲ್ಪ ಅವಧಿಯಲ್ಲಿ ಇಷ್ಟೊಂದು ಜನಪ್ರಿಯತೆ ಗಳಿಸುವುದು ಸುಲಭದ ಮಾತಲ್ಲ. ಆದರೆ ಈ ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ ಜಿ.ಜೆ. ಹೆಗಡೆಯವರು ಕಾಲೇಜಿನ ಏಳಿಗೆಗಾಗಿ ವಹಿಸಿದ್ದ ಕಾಳಜಿಯಿಂದ ಇದು ಸಾಧ್ಯವಾಗಿದೆ. ಈ ಮೊದಲು ಡಾಕ್ಟರ್ ಹೆಗಡೆಯವರು ಕೆನರಾ ಹೆಲ್ತ್ ಕೇರ್ ಸಂಸ್ಥೆಯನ್ನು ಕಟ್ಟಿಬೆಳೆಸಿದ್ದು, ಎದುರಾದ ಸಮಸ್ಯೆಗಳೆಲ್ಲವನ್ನೂ ಎದುರಿಸುವುದರಿಂದ ಇಂದು ಕೆನರಾ ಹೆಲ್ತ್ ಕೇರ್ ಆಸ್ಪತ್ರೆಯನ್ನು ನಮ್ಮ ಜಿಲ್ಲೆಯಲ್ಲೇ ಒಂದು ಮಾದರಿ ವೈದ್ಯಕೀಯ ಸಂಸ್ಥೆಯಾಗಿ ಕೀರ್ತಿ ಸಂಪಾದಿಸಿದೆ. ನಮ್ಮ ತಾಲೂಕಿನಲ್ಲಿ ವಿದ್ಯಾರ್ಥಿಗಳಿಗೆ ಸಿಇಟಿ, ನೀಟ್ ಸೇರಿದಂತೆ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಕಾಲೇಜು ನಿರ್ಮಾಣವಾಗಬೇಕು ಎನ್ನುವುದು ನನ್ನ ಕನಸಾಗಿತ್ತು. ನನ್ನ ಆತ್ಮೀಯರಾದ ಡಾಕ್ಟರ್ ಜಿ.ಜೆ. ಹೆಗಡೆಯವರ ಮೂಲಕ ಅದು ಸಾಕಾರಗೊಂಡಿದೆ. ಶಾಂತಿಯುತ ಪರಿಸರ, ಉತ್ತಮ ಉಪನ್ಯಾಸಕ ವೃಂದ, ವಿದ್ಯಾರ್ಥಿಗಳಿಗೆ ಸುಸಜ್ಜಿತ ವ್ಯವಸ್ಥೆ ಇವೆಲ್ಲವುಗಳಲ್ಲಿ ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಸಂಸ್ಥೆಯು ಭವಿಷ್ಯದಲ್ಲಿ ಇನ್ನೂ ಹೆಚ್ಚು ಪ್ರಖ್ಯಾತಿ ಗಳಿಸಲಿ ಎಂದು ಹೇಳಿದರು.
ಆಗಲೇ ಪ್ರಾಚಾರ್ಯರು ಹೇಳಿದ್ರು ಒಂದು ಮಾತು, ಈ ರೀತಿಯ ಒಂದು ಸಿಇಟಿ ಮತ್ತು ನೀಟ್ ಇಂಥವರಿಗೆಲ್ಲ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕುಮಟಾದಲ್ಲಿ ಒದಗಿಸಿಕೊಡ್ಬೇಕು, ಒಳ್ಳೆಯ ಕಾಲೇಜ್ ನಿರ್ಮಾಣ ಮಾಡಬೇಕು ಎನ್ನುವಂಥ ಕನಸನ್ನು ನಾನು ಹೊಂದಿದ್ದೆ ಅಷ್ಟೇ. ಆದ್ರೆ ಇವತ್ತು ನಿಜವಾಗಿ ನಂಗೆ ಬಹಳ ಸಂತೋಷ ಆಗ್ತಾ ಇದೆ. ನಾನು ಕೇಳಿದೆ ಡಾಕ್ಟರ್ ಜಿ.ಜಿ. ಹೆಗಡೆ ಅವರಿಗೆ, ಇವರೆಲ್ಲ ನಿಮ್ಮದೇ ಕಾಲೇಜಿನ ವಿದ್ಯಾರ್ಥಿಗಳ ಅಥವಾ ಬೇರೆ ಎಲ್ಲಿಂದಾದ್ರೂ ಟೆಂಪ್ರರಿ ಇವತ್ತು ತಂದಿದ್ರ ಅನ್ನುವಂಥ ಒಂದು ಮಾತು ಕೇಳಿದೆ ನಾನು. ಯಾಕಂದ್ರೆ ಬಹಳ ವಿಚಿತ್ರ ಅನಿಸ್ತು ನನಗೆ. ಬರೀ 3 ವರ್ಷದಲ್ಲಿ ಇಂಥ ಒಂದು ಸಾಧನೆ ಆಯ್ತಲ್ಲ ನಮ್ಮ ಡಾಕ್ಟರ್ ಜಿ.ಜಿ. ಹೆಗಡೆ ಅವರ ಹತ್ರ ಅನ್ನುವಂಥದ್ದು.
ಕೆನರಾ ಎಕ್ಸಲೆನ್ಸ್ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜಿ.ಜೆ. ಹೆಗಡೆ, ಕಾರ್ಯದರ್ಶಿ ಡಾಕ್ಟರ್ ಸೀತಾಲಕ್ಷ್ಮಿ ಹೆಗಡೆ, ಪ್ರಾಂಶುಪಾಲ ವಿ.ಎನ್. ಭಟ್, ವಿಜ್ಞಾನಿ ಡಾಕ್ಟರ್ ಕೇಶವ್ ಹೆಗಡೆ ಕೂರ್ಸೆ, ಉಪ ಪ್ರಾಂಶುಪಾಲ ರಾಮ ಭಟ್, ಸಾಂಸ್ಕೃತಿಕ ವಿಭಾಗ ಮುಖ್ಯಸ್ಥೆ ಉಪನ್ಯಾಸಕಿ ಪೂಜಾ ಭಟ್, ಕ್ರೀಡಾ ವಿಭಾಗದ ಮುಖ್ಯಸ್ಥೆ ನಯನ, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಅರವಿಂದ್ ಹಾಗೂ ಶ್ರೀನಿಕಾ, ಉಪನ್ಯಾಸಕ ವೃಂದದವರು, ವಿದ್ಯಾರ್ಥಿಗಳು, ಪಾಲಕ ಪೋಷಕರು ಹಾಜರಿದ್ದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.